ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಡಾಕ್ಟರ್ MG ಈಶ್ವರಪ್ಪರವರು ಬರೆದಿರ್ತಕ್ಕಂತಹ ಲೇಖನ ವ್ಯವಸಾಯ ಜಾನಪದ ಅಂತಕ್ಕಂಥ ಲೇಖನವನ್ನು ಕುರಿತು ಚರ್ಚೆ ಮಾಡೋಣ. ಮೂಲತಃ ಚಿತ್ರದುರ್ಗ ಜಿಲ್ಲೆಯವರು. ಡಾಕ್ಟರ್ MG Eshwarappa ಬರೆದಿರುವ ವ್ಯವಸಾಯ ಜಾನಪದ ಅಂತಕ್ಕಂಥ ಲೇಖನವನ್ನು ಕರ್ನಾಟಕ ಸಂಶೋಧನಾ ಜಾನಪದ ಅಂತಕ್ಕಂಥ ಕೃತಿಯಿಂದ ಆರಿಸ್ಕೊಂಡಿಟ್ಟಿರ್ತಕ್ಕಂಥದ್ದು. ಪರೀಕ್ಷಾ ದೃಷ್ಟಿಯಿಂದ ಈ ಲೇಖನದ ಪ್ರಮುಖ 8 ಅಂಶಗಳನ್ನು ಬಹಳ ಮುಖ್ಯವಾಗಿ ಇಲ್ಲಿ ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ತೇನೆ. ಆ 8 ಅಂಶಗಳನ್ನು ನೀವು ಪರೀಕ್ಷಾ ದೃಷ್ಟಿಯಿಂದ ನೆನಪಲ್ಲಿ ಇಟ್ಕೊಂಡು ಅದಕ್ಕೆ ನೀವು ವಿವರವಾಗಿ ನೀವು ಉತ್ತರವನ್ನು ಬರಿಬೇಕಾಗತ್ತೆ. ವ್ಯವಸಾಯ ಜಾನಪದ, ಈ ಜಾನಪದ ಅಧ್ಯಯನ ಅಂತಕ್ಕಂಥದ್ದು ಕೇವಲ ಮೌಖಿಕ ಮಾಹಿತಿಗಳ ಸಂಗ್ರಹ ಮತ್ತು ವಿಶ್ಲೇಷಣೆ ಅಷ್ಟೇ ಅಲ್ಲ, ಅದು ವರ್ತಮಾನದ ಬದುಕಿಗೆ ಸಂಗತವಾಗುವ ಮತ್ತು ಮಾರ್ಗದರ್ಶನವಾಗುವ ಶಾಸ್ತ್ರವೂ ಕೂಡ ಹೌದು. ಹೀಗೆ ಶತಮಾನಗಳ ಕಾಲ ಮಣ್ಣಿನ ಮಕ್ಕಳ ಜೀವನವನ್ನು ರೂಪಿಸಿದ ಬೇಸಾಯ ಅಂತಕ್ಕಂಥದ್ದು ಕ್ರಿಯಾತ್ಮಕ ಸಂಸ್ಕೃತಿ ಹಾಗೂ ಸಾಂಪ್ರದಾಯಿಕವಾದ ಅರಿವು ಚೈತನ್ಯಶೀಲ ಧ್ವನಿಯನ್ನು ಕೂಡ ಅದು ಹೊಮ್ಮಿಸ್ತದೆ ಮತ್ತು ವ್ಯವಸಾಯಗಾರನ ಕಣ್ಣು ತೆರೆಸಲದು ಸಹಾಯಕವಾಗುತ್ತದೆ ಅಂತಕ್ಕಂತಹ ಚಿಂತನೆಯನ್ನು ಲೇಖಕರು ಈ ಲೇಖನದಲ್ಲಿ ಪ್ರಸ್ತಾಪಿಸತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಹಾಗಾದರೆ ಈ ಲೇಖನ ಆರಂಭ ಆಗ್ತಕ್ಕಂಥದ್ದು ಹೀಗೆ: ವ್ಯವಸಾಯ ಜಾನಪದದ ಅಧ್ಯಯನವೆಂದರೆ ಕೃಷಿ ವಿಜ್ಞಾನ ಅಧ್ಯಯನ ಮತ್ತು ಸಾಂಸ್ಕೃತಿಕ ಮಾನವಶಾಸ್ತ್ರದ ಅಧ್ಯಯನ ಎಂದೇ ಅನಿಸುತ್ತದೆ. ಜಾನಪದ ಕೃಷಿ ವಿಜ್ಞಾನವೆಂದರೆ ಇಂದು ನಿನ್ನೆಯದಲ್ಲ, ಸಾವಿರಾರು ವರ್ಷಗಳ ಪರಂಪರೆಯಿಂದ ಸ್ಥಳೀಯ ನೆಲ, ಜಲ, ಹವಾಗುಣದ ಅಗತ್ಯಗಳಿಗೆ ಅನುಗುಣವಾಗಿ ಬೆಳೆದು ಬಂದಿರುವಂತಹದ್ದು. ಯಾವ ನೆಲಕ್ಕೆ ಯಾವ ಬೀಜ, ಅದರ ಆರೈಕೆ ಹೇಗೆ, ರೋಗ ನಿವಾರಣೆ ಮಾಡಬೇಕಾದ ಬಗೆ ಏನು, ಒಕ್ಕುವ ರೀತಿ, ದಾಸ್ತಾನು ವಿಧಾನ ಮುಂತಾದದ್ದನ್ನು ಸಾಂಪ್ರದಾಯಿಕವಾಗಿ ಅನುಸರಿಸಿಕೊಂಡು ಬಂದಿರುವಂತಹದ್ದು ಅಂತೇಳಿ ಆರಂಭ ಆಗುತ್ತೆ. ಅಂದರೆ ಈ ವ್ಯವಸಾಯ ಜಾನಪದ ಅಂತಂದರೆ ಈ ಕೃಷಿ ವಿಜ್ಞಾನದ ಅಧ್ಯಯನ ಅಥವಾ ಸಾಂಸ್ಕೃತಿಕ ಮಾನವಶಾಸ್ತ್ರದ ಅಧ್ಯಯನ ಅಂತೇಳಿ ಕರೀತಾರೆ ಅಂತ ಹೇಳ್ತಾರೆ. ಆದರೆ ಈ ಜಾನಪದ ಕೃಷಿ ವಿಜ್ಞಾನ ಅನ್ನೋದಿದೆಯಲ್ಲ, ಅದು ಇವತ್ತು ನಿನ್ನೆ ಬಂದಿರತಕ್ಕಂಥದ್ದಲ್ಲ. ಸಾವಿರಾರು ವರ್ಷಗಳಿಂದ ಈ ಜಾನಪದ ಕೃಷಿ ವಿಜ್ಞಾನ ಅಂತಕ್ಕಂಥದ್ದು ನಮ್ಮ ಬದುಕಿನ ಜೊತೆಗೆ ಅದು ಬೆಳೆದು ಬಂದಿರತಕ್ಕಂಥದ್ದು. ನಮ್ಮ ಜನಪದರು ಯಾವ ಕಾಲದಲ್ಲಿ, ಯಾವ ಸಮಯದಲ್ಲಿ, ಯಾವ ಭೂಮಿಗೆ ಯಾವ ಬೀಜವನ್ನು ಹಾಕಬೇಕು, ಯಾವಾಗ ನೀರು ಕೊಡಬೇಕಂತಕ್ಕಂತಹ ಒಂದು ಜ್ಞಾನ ಪರಂಪರೆಯನ್ನು ಒಳಗೊಂಡಿರ್ತಕ್ಕಂತಹ ಒಂದು ಜ್ಞಾನ ಜಾನಪದ ಕೃಷಿ ವಿಜ್ಞಾನ ಅಂತಕ್ಕಂಥದ್ದು ಅಂತ ಹೇಳ್ತಾರೆ. ಹಾಗಾಗಿಯೇ ಮುಂದೆ ಹೇಳ್ತಾರೆ, ಕೃಷಿಯ ಮಹತ್ವವನ್ನು ಕುವೆಂಪುರವರ ಸಾಲುಗಳನ್ನು ತಿಳಿಸುವ ಮೂಲಕ ಲೇಖಕರು ಚರ್ಚೆ ಮಾಡ್ತಾರೆ. ಕುವೆಂಪು ಅವರಂತಹ ಮಹಾಕವಿಗಳು ವ್ಯವಸಾಯಗಾರನನ್ನು ನೇಗಿಲ ಯೋಗಿ ಎಂದು ಕರೆದು, ನೇಗಿಲ ಹಿಡಿದು ಹೊಲದೊಳು ಆಡುವ ಉಳುವ ಯೋಗಿಯ ನೋಡಲ್ಲಿ ಎಂದು ಹಾಡಿದ್ದು ಮತ್ತು ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ತನ್ನಿ ಕೆಲಸವ ಬಿಡನೆಂದು ಅನ್ನತಕ್ಕಂಥ ಸಾಲುಗಳ ಮೂಲಕ ವ್ಯವಸಾಯಗಾರನನ್ನು, ಅವನ ವ್ಯಕ್ತಿತ್ವವನ್ನು ಆ ನೇಗಿಲ ಯೋಗಿ ಅಂತಕ್ಕಂಥ ಪದ್ಯದಲ್ಲಿ ಕುವೆಂಪುರವರು ಕಟ್ಟಿಕೊಡ್ತಾರೆ. ಕುತೂಹಲಕ್ಕೆ ನೀವು ಬೇಕಾದರೆ ಆ ಪದ್ಯವನ್ನು ನೀವು ಒಮ್ಮೆ ನೋಡಬಹುದು. ಅಂದರೆ ತನ್ನ ಕಾಯಕ, ತನ್ನ ಕೆಲಸ, ಒಬ್ಬ ರೈತನ ಕೆಲಸ ಭೂಮಿಯನ್ನು ಉಳುಮೆ ಮಾಡಿ, ಹದ ಮಾಡಿ, ಬೀಜವನ್ನು ಹಾಕಿ, ನೀರನ್ನು ಕೊಟ್ಟು, ಪಕ್ಷಿ ಪ್ರಾಣಿಗಳಿಂದ ಕಾಪಾಡಿ ಜನರಿಗೆ ಅವನು ಬೆಳೆದಂತಹ ಧಾನ್ಯವನ್ನು ಕೊಡ್ತಾನೆ. ಯಾವುದೇ ರಾಜ್ಯ ಉದಯ ಆಗಲಿ, ಯಾವುದೇ ರಾಜ್ಯಗಳು ಅಸ್ತಮಿಸಲಿ, ಆದರೆ ಅವನು ತನ್ನ ಕಾಯಕವನ್ನು ಬಿಡಲ್ಲ. ಇಂತಹ ನಿಸ್ವಾರ್ಥಿ ಆಗಿರ್ತಕ್ಕಂತಹ ಕಾಯಕ ವ್ಯವಸಾಯ. ಹಾಗಾಗಿ ಈ ವ್ಯವಸಾಯದ ಕಾಯಕವನ್ನು ಕುವೆಂಪು ಅವನ ವ್ಯಕ್ತಿತ್ವವನ್ನು ಪದ್ಯದಲ್ಲಿ ಕಟ್ಟಿಕೊಟ್ಟಿರ್ತಕ್ಕಂಥದ್ದನ್ನು ಇಲ್ಲಿ MG ಈಶ್ವರಪ್ಪರವರು ಕೋಟ್ ಮಾಡ್ತಾರೆ. ಇವತ್ತಿರ್ತಕ್ಕಂಥ ರೈತ ಇವತ್ತು ಸಾರಿಗೆ ಸಂಪರ್ಕಗಳು, ಸುದ್ದಿ ಮಾಧ್ಯಮಗಳು ಅವನನ್ನು ಹಿಂದಿನ ಹಾಗೆ ಮುಗ್ಧವಾಗಿಟ್ಟಿಲ್ಲ. ಇವತ್ತು ಅವನು ಕೂಡ ರಾಷ್ಟ್ರದ ಪ್ರಗತಿಯ ಓಟದಲ್ಲಿ ಅವನನ್ನು ಕೂಡ ಒಳಗೆ ಕರ್ಕೊಂಡು ಇವತ್ತು ಮುಂದಕ್ಕೆ ಹೋಗ್ತಾ ಇದೆ. ಅವನು ಕೂಡ ಇವತ್ತು ರಾಜಕೀಯ ಪ್ರಜ್ಞಾವಂತನಾಗಿ ಬೆಳೀತಾ ಇದ್ದಾನೆ ಅಂಥೇಳಿ ಹೇಳ್ತಾರೆ. ಇಲ್ಲಿ ಮೂರನೇ ಅಂಶ ಬರುತ್ತೆ, ಸಾಂಪ್ರದಾಯಿಕ ವ್ಯವಸಾಯದ ಮೇಲೆ ಆಧುನಿಕ ಕೃಷಿ ವಿಜ್ಞಾನ ಮತ್ತು ಹಸಿರು ಕ್ರಾಂತಿ ಘೋಷಣೆಯ ದಾಳಿಯನ್ನು ಕುರಿತು ಸ್ವಾತಂತ್ರ್ಯ ನಂತರದ ವರ್ಷಗಳಲ್ಲಿ ಬೆಳೆಯುತ್ತಿರುವ ಜನಸಂಖ್ಯೆಗೆ ಅನುಸಾರವಾಗಿ ನಾವು ದವಸ ಧಾನ್ಯಗಳನ್ನು ಹೆಚ್ಚು ಬೆಳೆಯಬೇಕು. ಹಲವು ಹತ್ತು ದವಸ ಧಾನ್ಯಗಳು ಮನೆಗೆ ಬೇಕಾಗಿದ್ದ ಎಲ್ಲವನ್ನ ಬಿಟ್ಟು ಅವಕ್ಕಾಗಿ ಮಾರುಕಟ್ಟೆಯ ಮೊರೆ ಹೋಗಬೇಕಾದ ಪ್ರಸಂಗ ತಂದೊಡ್ಡಲಾಯಿತು. ವ್ಯವಸಾಯ ಬಿತ್ತನೆಯ ಬೀಜಕ್ಕೆ, ಗೊಬ್ಬರಕ್ಕೆ, ರಸಗೊಬ್ಬರಕ್ಕೆ, ಔಷಧಗಳಿಗೆ ಹೀಗೆ ಪ್ರತಿಯೊಂದಕ್ಕೂ ನಗರಮುಖವಾಗುವ ಪ್ರಸಂಗ ಉಂಟಾಯಿತು. ಅಂದರೆ ಈ ಸಾಂಪ್ರದಾಯಿಕ ವ್ಯವಸಾಯವನ್ನು ಅಧ್ಯಯನ ಮಾಡದೆ ಅವಸರವಾಗಿ ನಾವು ಈ ಆಧುನಿಕ ಕೃಷಿ ವಿಧಾನವನ್ನು ತೆಗೆದುಕೊಂಡು ಬಂದ್ವಿ. ಆದರೆ ಇವತ್ತು ಯಾವ ಪರಿಣಾಮವನ್ನು ಇವತ್ತು ನಾವು ಎದುರಿಸಬೇಕಾಗಿದೆ? ಒಂದು ಕಾಲಕ್ಕೆ ರೈತನೇ ಬೀಜಗಳನ್ನು ರೆಡಿ ಮಾಡಿಕೊಂಡು ಅದನ್ನು ಎತ್ತಿಟ್ಕೊಂಡು ಅದನ್ನು ಸರಿಯಾದ ಸಮಯಕ್ಕೆ ಅವನು ಹೊಲದಲ್ಲಿ ಬಿತ್ತಿ ಬೆಳೆಯನ್ನು ಬೆಳೀತಾ ಇದ್ದ. ಅವನ ಮನೆಯಲ್ಲೇ ದನದ ಕೊಟ್ಟಿಗೆಯ ಗೊಬ್ಬರ ಸಿಗ್ತಾ ಇತ್ತು. ಅವನೇ ಬೆಳೆದಂತಹ ಧಾನ್ಯಗಳಲ್ಲಿ ಗಟ್ಟಿ ಕಾಳುಗಳನ್ನು ತಗೊಂಡು ಎತ್ತಿಟ್ಕೊಂಡು ಮುಂದಿನ ಮಳೆಗಾಲಕ್ಕೆ ಅದನ್ನು ಹಾಕ್ತಾ ಇದ್ದ. ಆದರೆ ಇವತ್ತು ರೈತ ಒಂದು ಕಡೆಗೆ ಹಸು ಕರುಗಳನ್ನು ಮಾರ್ಕೊಂಡಿದ್ದಾನೆ. ಇವತ್ತು ಗೊಬ್ಬರಕ್ಕಾಗಿ ಬೇರೆ ಬೇರೆ ಕಂಪನಿಗಳ ಮೇಲೆ ಅವನು ಅವಲಂಬಿತನಾಗಿದ್ದಾನೆ. ಇವತ್ತು ಧಾನ್ಯಗಳನ್ನು ಬೇರೆ ಬೇರೆ ಕಂಪನಿಗಳ ಮೇಲೆ ಅವಲಂಬಿತನಾಗಿದ್ದಾನೆ. ಇವತ್ತು ಅವನ ಬದುಕು ಹೇಗಿದೆ ಅಂತಂದರೆ ಬಹಳಷ್ಟು ಸಂಘರ್ಷಾತ್ಮಕವಾಗಿ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ರೈತ ಪ್ರತಿಯೊಂದಕ್ಕೂ ಕೂಡ ಅವನು ಇನ್ನೊಬ್ಬರನ್ನು ಅವಲಂಬಿಸಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಾವು ನಿರ್ಮಾಣ ಮಾಡಿದ್ದೀವಿ. ಹಾಗಾಗಿ ನಾವು ಸಾಂಪ್ರದಾಯಿಕ ಕೃಷಿ ಪದ್ಧತಿಯ ಒಳಗಿರ್ತಕ್ಕಂತಹ ನಮಗೆ ಬೇಕಾಗಿರ್ತಕ್ಕಂತಹ ಅಂಶಗಳನ್ನು ನಾವು ಅಳವಡಿಸ್ಕೋಬೇಕಾಗಿತ್ತು. ಆದರೆ ಅದನ್ನು ನಾವು ಅಧ್ಯಯನ ಮಾಡದೆ, ಅದರ ಸಾಧಕ ಬಾಧಕಗಳನ್ನು ಗಮನಿಸದೆ ಅವಸರವಾಗಿ ನಾವು ಈ ಹಸಿರು ಕ್ರಾಂತಿಯನ್ನು ಏರಿದ್ವಿ, ಆಧುನಿಕ ಕೃಷಿ ವಿಧಾನವನ್ನು ನಾವು ಅದರ ಹಿಂದೆ ಹೋದ್ವಿ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಪ್ರತಿಯೊಂದಕ್ಕೂ ಕೂಡ ನಾವು ಇವತ್ತು ರೈತರು ನಗರದ ಕಡೆಗೆ, ಕಾಂಕ್ರೀಟ್ ಸಮಾಜದ ಕಡೆಗೆ ಮುಖ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದೀವಿ. ಮಳೆ ಬಂದರೆ ಗೊಬ್ಬರ ಸಿಗಲ್ಲ, ಗೊಬ್ಬರ ಸಿಕ್ಕಿದರೆ ಸರಿಯಾಗಿರ್ತಕ್ಕಂಥ ಗಟ್ಟಿಗಳು ಕಾಳು ಸಿಗಲ್ಲ. ಇವತ್ತು ಕಾಳಸಂತೆಯಲ್ಲಿ ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥ ಕೆಲವು ಕಂಪನಿಗಳು ಜಳ್ಳು ಬೀಜಗಳನ್ನು ರೈತರಿಗೆ ಮಾರಿ ಇವತ್ತು ಅವು ಸರಿಯಾಗಿ ಬೆಳೆ ಬರದಲೆ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ, ಸರಿಯಾಗಿ ಬೆಳೆ ಬರದಲೆ. ಹಾಗಾಗಿ ಈ ಪರಿಸ್ಥಿತಿಗಳ ಬಗ್ಗೆ ಲೇಖಕರು ಬೆಳಕು ಚೆಲ್ತಾರೆ. ನಮ್ಮದೇ ಆಗಿರ್ತಕ್ಕಂಥ ಒಂದು ಕೃಷಿ ಪದ್ಧತಿ ಇತ್ತು, ಒಂದು ಸಾಂಪ್ರದಾಯಿಕ ಕೃಷಿ ಪದ್ಧತಿ. ಅದರಲ್ಲಿ ರೈತ ಧೈರ್ಯವಾಗಿ ಅವನು ಬದುಕನ್ನು ಕಟ್ಕೊಂಡಿದ್ದ. ಆದರೆ ಇವತ್ತಿನ ಆಧುನಿಕ ಕೃಷಿ ವಿಧಾನ ಅಂತಕ್ಕಂಥದ್ದು ರೈತನ ಆ ಪ್ರಜ್ಞೆಯನ್ನು, ಜ್ಞಾನವನ್ನು ಅವನಿಂದ ಕಸಿದುಕೊಂಡು ಇವತ್ತು ಅವನು ಯಾರ ಮೇಲೆ ಅವನು ಅವಲಂಬಿತನಾಗಿದ್ದಾನೆ ಅಂತಂದರೆ ಇಂತಹ ಕಂಪನಿಗಳು, ನಗರದ ಕಡೆಗೆ ಇವತ್ತು ಅವನು ಅವಲಂಬಿತನನ್ನಾಗಿ ನಾವು ಮಾಡಿಬಿಟ್ವಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಬಹಳ ಮುಖ್ಯವಾಗಿ ಪೀಟರ್ ಫಾರ್ಬ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಹೇಳ್ತಾನೆ, ಏನಂತ ಅಂತಂದರೆ, ಮಣ್ಣು ಜೀವಂತವಾದುದು, ಜೀವವಿರದ ಮಣ್ಣೇ ಇಲ್ಲ, ಮಣ್ಣಿರದೆ ಜೀವವಿಲ್ಲ. ಅದಕ್ಕೆ ನಾವು ಹಾಕುವ ಎಲೆಗಳ ಕೊಳೆತ ಹಸುರಿನ ತಾಯಿ ಅದೇ ಮಣ್ಣು ಜೀವನದ ಚಕ್ರ. ಮಣ್ಣಿನ ಉಳುಮೆ ಎರೆಹುಳುಗಳಿಂದಲೇ ಆಗುತ್ತದೆ. ಭೂಮಿಯ ಒಳಗೆ ಅಪಾರ ಸಂಖ್ಯೆಯಲ್ಲಿರುವ ಇವನ್ನ ಅರಿಸ್ಟಾಟಲ್ ಕರುಳುಗಳು ಎಂದು ಕರೆದಿದ್ದಾನೆ. ಇಂದಿನ ಕೃಷಿ ಪದ್ಧತಿಯಲ್ಲಿ ಅತಿ ವೇಗದಿಂದಾಗಿ ರಸಗೊಬ್ಬರಗಳ ಬಳಕೆ, ಕ್ರಿಮಿಕೀಟ ಕಳೆನಾಶಕಗಳ ಹಾವಳಿಯಿಂದಾಗುವ ತೊಂದರೆಗಳನ್ನು ವಿಜ್ಞಾನಿಗಳು ಮತ್ತು ಪರಿಸರವಾದಿಗಳು ಈ ವೇಗವನ್ನು ಪಿಡುಗು ಎಂದು ಕರೆದಿದ್ದಾರೆ. ನೋಡಲಿ, ಪೀಟರ್ ಫಾರ್ಬ್ ಅಂತಕ್ಕಂಥ ವ್ಯಕ್ತಿ ಹೇಳ್ತಾನೆ, ಮಣ್ಣು ಅಂತಕ್ಕಂಥದ್ದು ಒಂದು ಜೀವ, ಒಂದು ಜೀವಂತಿಕೆಯ ಸಂಕೇತ, ಹಸಿರಿನ ಸಂಕೇತ, ನಮಗೆ ಅನ್ನವನ್ನು ಕೊಡ್ತಕ್ಕಂಥ ಭೂದೇವಿ, ಭೂತಾಯಿ. ಆದರೆ ಇಂತಹ ಭೂಮಿಯ ಮೇಲೆ ನಾವು ಹಿಂದೆ ಎಲೆಗಳನ್ನು, ಸೊಪ್ಪನ್ನು ಹಾಕ್ತಾ ಇದ್ವಿ. ಅದು ಮಣ್ಣಿನ ಆಳದಲ್ಲಿ ಗೊಬ್ಬರವಾಗಿ ಪರಿವರ್ತನೆ ಆಗ್ತಾ ಇತ್ತು. ಭೂಮಿಯ ಪದರಿನ ಕೆಳಗೆ ಎರೆಹುಳುಗಳು ಅವು ಉಳುಮೆ ಮಾಡಿ ಅವು ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡಿ ರೈತನ ಮಿತ್ರವಾಗಿ ಕೆಲಸ ಮಾಡ್ತಾ ಇದ್ದು. ಆದರೆ ಇವತ್ತು ಅಂತಹ ಎರೆಹುಳುಗಳು ವಾಸವಾಗಿರ್ತಕ್ಕಂಥ ಭೂಮಿಯ ಮೇಲೆ ನಾವೇನಾಗ್ತಾ ಇದ್ದೀವಿ? ರಾಸಾಯನಿಕ ಗೊಬ್ಬರಗಳನ್ನು ಸಿಂಪಡಿಸ್ತಾ ಇದ್ದೀವಿ, ಔಷಧಿಗಳನ್ನು ಸಿಂಪಡಿಸ್ತಾ ಇದ್ದೀವಿ. ಅದು ಭೂಮಿಯ ಆಳಕ್ಕಿಳಿದು ಅವುಗಳನ್ನು ಅದು ಕೊಲ್ತಾ ಇದೆ. ಅರಿಸ್ಟಾಟಲ್ ಎರೆಹುಳುಗಳನ್ನು ಕರುಳುಗಳು ಅಂತ ಕರೀತಾನೆ. ಆದರೆ ರೈತನ ಮಿತ್ರವಾಗಿರ್ತಕ್ಕಂಥ ಎರೆಹುಳವನ್ನು ಇವತ್ತು ನಾವೇನು ಮಾಡ್ತಾ ಇದ್ದೀವಿ? ಭೂಮಿಯಲ್ಲಿ ಅವನ್ನು ಸಾಯಿಸ್ತಾ ಇದ್ದೀವಿ, ಅವುಗಳನ್ನು ನಾಶ ಮಾಡ್ತಾ ಇದ್ದೀವಿ. ಆಧುನಿಕತೆಯ ಹೆಸರಲ್ಲಿ ಇವತ್ತು ನಾವು ಭೂಮಿಯನ್ನು ಬಂಜರು ಭೂಮಿಯನ್ನಾಗಿ ಪರಿವರ್ತನೆಗೆ ಒಳಪಡಿಸ್ತಾ ಇದ್ದೀವಿ. ಹಾಗಾಗಿ ಭೂಮಿ ಅಂತಕ್ಕಂಥದ್ದು ಅದು ಜೀವಂತಿಕೆಯ ಸಂಕೇತ, ಬದುಕಿನ ಸಂಕೇತ. ಇಂತಹ ಭೂಮಿಯನ್ನು ನಾವು ಇವತ್ತು ಹಾಳು ಮಾಡೋದನ್ನು ನಿಲ್ಲಿಸಬೇಕಾಗಿದೆ. ಮತ್ತೆ ಅದನ್ನು ನಾವು ಸಮೃದ್ಧಿ ಬದುಕಿನೆಡೆಗೆ ನಾವು ಸಾಗಬೇಕಾಗಿದೆ ಅಂತೇಳಿ ಹೇಳ್ತಾರೆ. ಇನ್ನೊಂದು ಬಹಳ ಮುಖ್ಯವಾಗಿ ಐದನೇ ಅಂಶವನ್ನು ನಾವಿಲ್ಲಿ ಚರ್ಚೆ ಮಾಡ್ಬೋದು. ಅದ್ಯಾವುದು ಅಂತಂದರೆ, ಪ್ರಪಂಚದಾದ್ಯಂತ ಹೆಚ್ಚಾಗಿ ತೃತೀಯ ಜಗತ್ತಿನ ರಾಷ್ಟ್ರಗಳಲ್ಲಿ ಔಷಧಗಳ ಬಳಕೆಯಿಂದ ಆಗುತ್ತಿರುವ ಅನಾಹುತಗಳನ್ನು ಕುರಿತು ಡೇವಿಡ್ ಬೆಲ್ ಎಂತಕ್ಕಂಥವನು ಎ ಗ್ರೋಯಿಂಗ್ ಪ್ರಾಬ್ಲಮ್ ಅಂತಕ್ಕಂಥ ಒಂದು ಗ್ರಂಥವನ್ನು ವಿಶ್ವ ಪರಿಸರದ ಸಮಿತಿಯವರು ಅವರ್ ಕಾಮನ್ ಫ್ಯೂಚರ್ ಗ್ರಂಥವನ್ನು ಪ್ರಕಟಿಸಿದ್ದಾರೆ. ಡಾಕ್ಟರ್ ಕೆ ಶಿವರಾಮ ಕಾರಂತರು ಈ ಎರಡೂ ಗ್ರಂಥಗಳನ್ನು ಸಂಗ್ರಹ ಅನುವಾದ ಮಾಡಿ ಕೀಟನಾಶಕಗಳ ಪಿಡುಗು ಮತ್ತು ನಮ್ಮೆಲ್ಲರಿಗೂ ಒಂದೇ ಭವಿಷ್ಯ ಅಂತಕ್ಕಂತಹ ತಲೆಬರಹಗಳ ಅಡಿಯಲ್ಲಿ ಆ ಕೃತಿಗಳನ್ನು ಪ್ರಕಟಿಸಿದ್ದಾರೆ.
ಅಂದರೆ ಎರಡು ಕೃತಿಗಳು ನಾವು ಜಗತ್ತಿನಲ್ಲಿ ನೋಡ್ತೀವಿ. ಅದು ಯಾವುದು ಅಂತಂದರೆ ಡೇವಿಡ್ ಬೆಲ್ ಅವರು ಬರೆದಿರ್ತಕ್ಕಂಥ ಈ ಗ್ರೋಯಿಂಗ್ ಪ್ರಾಬ್ಲಮ್ ಅಂತಕ್ಕಂಥದ್ದು, ವಿಶ್ವ ಪರಿಸರದ ಸಮಿತಿಯವರು ಪ್ರಕಟಿಸಿರ್ತಕ್ಕಂಥ ಅವರ್ ಕಾಮನ್ ಫ್ಯೂಚರ್ ಅಂತಕ್ಕಂಥ ಎರಡು ಗ್ರಂಥಗಳು. ಆದರೆ ಎರಡೂ ಗ್ರಂಥಗಳನ್ನು ಕನ್ನಡದ ನವೋದಯ ಕವಿ ಆಗಿರ್ತಕ್ಕಂತಹ ಶಿವರಾಮ ಕಾರಂತರು ಏನು ಮಾಡ್ತಾರೆ, ಅನುವಾದವನ್ನು ಮಾಡ್ತಾರೆ. ಆ ಅನುವಾದ ಮಾಡಿರ್ತಕ್ಕಂಥ ಕನ್ನಡದಲ್ಲಿ ಸಿಗ್ತಕ್ಕಂಥ ಕೃತಿಗಳು ಯಾವುದು ಅಂತಂದರೆ ಒಂದು ಕೀಟನಾಶಕಗಳ ಪಿಡುಗು, ನಮ್ಮೆಲ್ಲರಿಗೂ ಒಂದೇ ಭವಿಷ್ಯ ಅಂತಕ್ಕಂಥ ಕೃತಿಗಳು. ಇವುಗಳು ಏನು ಹೇಳೋದಕ್ಕೆ ಹೊರಟಿದ್ದಾವೆ ಈ ಕೃತಿಗಳ ಒಳಗೆ ಅಂತಂದರೆ, ಯಾವ ರೀತಿಯಲ್ಲಿ ಭೂಮಿ ಅಂತಕ್ಕಂಥದ್ದು ಇವತ್ತು ಹಾಳಾಗ್ತಾ ಇದೆ, ಯಾವ ರೀತಿಯಲ್ಲಿ ಅತಿಯಾದ ರಸಗೊಬ್ಬರಗಳ ಬಳಕೆ, ಕ್ರಿಮಿಕೀಟ ಕಳೆನಾಶಕಗಳ ಹಾವಳಿಯಿಂದಾಗಿ ಈ ಭೂಮಿಗೆ ತೊಂದರೆ ಆಗ್ತಾ ಇದೆ, ಪರಿಸರವಾದಿಗಳು ಯಾವ ರೀತಿಯಲ್ಲಿ ಅತಿ ವೇಗವಾಗಿ ಭೂಮಿಯ ಮೇಲೆ ಆಗ್ತಕ್ಕಂತಹ ಈ ಅನಾಹುತವನ್ನು ಯಾವ ರೀತಿಯಲ್ಲಿ ಅವರು ಚರ್ಚೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅನೇಕ ಸಂಗತಿಗಳನ್ನು ಈ ಪಠ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ಸಮಾಜಕ್ಕೆ ಒಂದು ಎಚ್ಚರಿಕೆಯನ್ನು ಈ ಪಠ್ಯಗಳಲ್ಲಿ ನಾವು ನೋಡಬಹುದು. ಈ ಆಧುನಿಕ ಈ ಕೃಷಿ ವಿಜ್ಞಾನದಿಂದ ಈ ಪರಿಸರದ ಅಸಮತೋಲನ ಉಂಟು ಮಾಡಲು ಸಂಭವವಾದ ಕಾರಣಗಳು ಹಲವು ಇದಾವೆ. ಸ್ಥಳೀಯ ಸಾಂಪ್ರದಾಯಿಕ ಕೃಷಿಯನ್ನು ನಾವು ಅಧ್ಯಯನ ಮಾಡದೆ ಅದರ ಮೇಲೆ ಆಧುನಿಕ ಕೃಷಿಯನ್ನು ಹೇರಿದ್ದು, ನಾಳೆಯೋ ನಾಡಿದ್ದು ಹಸಿರು ಕ್ರಾಂತಿ ಮಾಡಿ ದೇಶವನ್ನು ಸ್ವಾವಲಂಬಿ ದೇಶವನ್ನಾಗಿ ಮಾಡುತ್ತೇವೆಂಬ ಕನಸು ಕಂಡಿದ್ದು, ಹಸಿರು ಕ್ರಾಂತಿಯ ಉದ್ದೇಶವನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವಿಲ್ಲ. ಆದರೆ ಸಾಂಪ್ರದಾಯಿಕ ಕೃಷಿಯ ಅರ್ಥಾತ್ ಜಾನಪದ ಕೃಷಿಯ ಸ್ವರೂಪವೇನು, ಅದರಲ್ಲಿ ಸ್ಥಳೀಯ ವ್ಯವಸಾಯ ಪದ್ಧತಿಗೆ ಹೊಂದಿಕೊಳ್ಳುವಂತಹ ಗುಣಾತ್ಮಕ ಅಂಶಗಳು ಯಾವುವು, ಗೊಬ್ಬರಗಳ ಬಳಕೆ ಹೇಗಿದೆ, ಕೀಟ ನಿವಾರಣೆಯನ್ನು ಸರಳವಾಗಿ ನಿರ್ವಹಿಸುವ ವಿಧಾನಗಳಿವೆಯೇ, ಧಾನ್ಯ ದಾಸ್ತಾನು ಪದ್ಧತಿಗಳಲ್ಲಿ ಬೆಳೆದ ದವಸಗಳಿಗೂ ಹೇಗೆ ನಿಕಟ ಸಂಬಂಧವಿದೆ ಎಂಬಿತ್ಯಾದಿ ಅಂಶಗಳ ಬಗ್ಗೆ ಸಂಪೂರ್ಣ ನಿರ್ಲಕ್ಷ್ಯ ತೋರಿದ್ದು, ಬದಲಾಗಿ ರಸಗೊಬ್ಬರಗಳ ಬಳಕೆಯಿಂದ ಬರುವ ಬಾಯಲ್ಲಿ ನೀರೂರಿಸುವಂತಹ ಇಳುವರಿಯ ಲೆಕ್ಕಗಳು, ಕೀಟನಾಶಕಗಳು, ದಾರಿ ತಪ್ಪಿಸುವ ಜಾಹೀರಾತುಗಳನ್ನು ವ್ಯವಸಾಯಗಾರರಿಗೆ ತೋರಿಸಲಾಗುವುದು. ವ್ಯವಸಾಯಗಾರರೆಲ್ಲರಿಗೂ ಶ್ರೀಮಂತರಾಗಿ ಬಿಡುವ ಆಮಿಷ ಒಡ್ಡಲಾಗುವುದು. ಬೆಳೆದ ಇಳುವರಿಯೇನೋ ಜಾಸ್ತಿ ಬಂತು, ಆದರೆ ಖರ್ಚು ಮಾತ್ರ ಆದಾಯದ ಹತ್ತಿರ ಹತ್ತಿರ ಬಂತು ಅಥವಾ ಕೆಲವೊಮ್ಮೆ ಮೀರಲು ತೊಡಗಿತು. ಅಂದರೆ ಇವತ್ತು ರೈತರಿಗೆ ಆಸೆಯನ್ನು ತೋರಿಸಿ ಇವತ್ತು ಆ ಭೂಮಿಯ ಮೇಲೆ ವಿಷಯುಕ್ತವಾಗಿರ್ತಕ್ಕಂಥ ಒಂದು ವಾತಾವರಣವನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ. ನಮ್ಮ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ನಾವು ಅಧ್ಯಯನ ಮಾಡಿ ಅದರಿಂದ ಆಗ್ತಕ್ಕಂಥ ಅನುಕೂಲಗಳನ್ನು ಅಳವಡಿಸ್ಕೊಂಡಿದ್ದೇ ಆಗಿದ್ದರೆ ಇವತ್ತಿನ ಕೃಷಿ ಪದ್ಧತಿಯಲ್ಲಿ ಇನ್ನಷ್ಟು ಹೆಚ್ಚು ಈ ಭೂಮಿ ಅಂತಕ್ಕಂಥದ್ದು ಸಮೃದ್ಧಿಯಿಂದ ಕೊಡ್ತಾ ಇತ್ತು. ಆದರೆ ಇವತ್ತು ಪ್ರತಿಯೊಂದು ದುರಾಸೆಗೆ ಒಳಗಾಗಿರ್ತಕ್ಕಂಥ ಮನುಷ್ಯ ಇವತ್ತು ಭೂಮಿಯ ಮೇಲೆ ಅವನು ಅವ್ಯಾಹತವಾಗಿ ಭೂಮಿಯನ್ನು ಅವನು ಹಾಳುಗೆಡುತ್ತಾ ಇರ್ತಕ್ಕಂಥದ್ರ ಬಗ್ಗೆ ಲೇಖಕರು ಪ್ರಶ್ನೆಯನ್ನು ಮಾಡ್ತಾರೆ. ಇದಾದಮೇಲೆ ಬಹಳ ಮುಖ್ಯವಾಗಿ ಆರನೇ ಅಂಶ, ಸಾಂಪ್ರದಾಯಿಕವಾಗಿ ವ್ಯವಸಾಯದಲ್ಲಿ ಎಲ್ಲವೂ ಒಳ್ಳೆಯದಿದೆ ಎಂದು ಹೇಳಲು ಸಾಧ್ಯವಿಲ್ಲವಾದರೂ ಅನುಸರಣ ಯೋಗ್ಯವಾದ ಕೆಲವಾದರೂ ಅಂಶಗಳು ಅಲ್ಲಿವೆ. ಭೂಮಿಗೆ ತಕ್ಕ ಮಟ್ಟಿಗೆ ವಿಶ್ರಾಂತಿ ಬೇಕೆಂದು ಪಡಬಿಡುವ ಪದ್ಧತಿ ಅವರಿಗೆ ಗೊತ್ತಿದೆ. ಕೋರಿ ಹುಳು ಅಥವಾ ಕಂಬಳಿ ಹುಳುಗಳಾದರೆ ಬೆಳೆಯ ಸುತ್ತ ಹಸಿರು ಸೊಪ್ಪನ್ನು ಅಥವಾ ಚಿಟ್ಟಟ್ಲೆ ಸೊಪ್ಪನ್ನು ಇಟ್ಟು ಅವುಗಳನ್ನು ಆಕರ್ಷಿಸಿ ನಂತರ ನಿರ್ಮೂಲ ಮಾಡುವುದು ಗೊತ್ತು. ಭತ್ತದ ಗದ್ದೆಗಳ ಹಾಳೆಯ ನೀರು ಬಾಯಲ್ಲಿ ಮುಕ್ಕಡದ ಸೊಪ್ಪು ಇಟ್ಟು ಕೀಟ ನಿವಾರಣೆ, ರೋಗ ನಿವಾರಣೆ ಮಾಡುವುದನ್ನೂ ತಿಳಿದಿದ್ದಾರೆ. ಅಂದರೆ ಸಾಂಪ್ರದಾಯಿಕ ಕೃಷಿಯಲ್ಲಿ ಎಲ್ಲವೂ ಸರಿ ಇದೆ ಅಂತ ನಾನು ಹೇಳಲ್ಲ, ಆದರೆ ಕೆಲವೊಂದು ಅಲ್ಲಿರುವ ಜ್ಞಾನವನ್ನು ಇವತ್ತಿನ ಕೃಷಿ ಪದ್ಧತಿ ಅಳವಡಿಸ್ಕೋಬೇಕಾಗಿತ್ತು. ಆದರೆ ವಿಪರ್ಯಾಸ, ನಾವು ಅವಸರವಾಗಿ ಇವತ್ತು ಆಧುನಿಕ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡ್ಬಿಟ್ಟಿವಿ. ಯುರೋಪಿನ ಪಾಶ್ಚಿಮಾತ್ಯ ಕೃಷಿ ಪದ್ಧತಿ ಅಂತಕ್ಕಂಥದ್ದು ಇವತ್ತು ಭಾರತೀಯ ಕೃಷಿ ಪದ್ಧತಿಯ ಒಳಗೆ ಸೇರಿಕೊಂಡು ಇವತ್ತು ಭೂಮಿಯನ್ನು ನಾವು ಹಾಳು ಮಾಡ್ತಾ ಇದ್ದಾವೆ. ಇವತ್ತಿಗೂ ನಾವು ಹಿಂದೆ ನಮ್ಮ ಕೃಷಿ ಪದ್ಧತಿ ಹೇಗಿತ್ತು ಅಂದರೆ, ನಾವೊಂದು ಬೆಳೆಯನ್ನು ಬೆಳೆದ ಮೇಲೆ ಕೆಲವು ತಿಂಗಳುಗಳ ಕಾಲ ಭೂಮಿಯನ್ನು ಹಾಗೆ ಬಿಡ್ತಾ ಇದ್ರು. ಅಲ್ಲಿರುವ ಹುಲ್ಲು, ಅಲ್ಲಿರ್ತಕ್ಕಂತಹ ತೆನೆ ಕತ್ತರಿಸಿದಂತಹ ಗಿಡಗಳು ಅಲ್ಲೇ ಕೊಳೆತು ಅದು ಗೊಬ್ಬರವಾಗಿ ಮುಂದಿನ ಬೆಳೆಗೆ ಅದೇನಾಗ್ತಾ ಇತ್ತು, ನಮಗೆ ಹೆಚ್ಚು ಅವಕಾಶವನ್ನು ಮಾಡಿಕೊಡ್ತಾ ಇತ್ತು. ಹಾಗಾಗಿ ಅಂತಹ ಪದ್ಧತಿಯನ್ನು ಇವತ್ತು ನಾವೇನು ಮಾಡಿದ್ವಿ, ಬಿಟ್ಟುಬಿಟ್ಟಿವಿ. ಇವತ್ತೊಂದು ಬೆಳೆ ಸರಿಯಾಗಿ ರಸಗೊಬ್ಬರವನ್ನು ಹಾಕೋದು, ಒಂದು ಬೆಳೆ ತೆಗೆಯೋದು, ಇಮಿಡಿಯೇಟಾಗಿ ಇನ್ನೊಂದು ಧಾನ್ಯವನ್ನು ಹಾಕೋದು, ಮತ್ತು ರಸಗೊಬ್ಬರ ಹಾಕೋದು. ಇವತ್ತು ನಾವು ಭೂಮಿಯನ್ನು ಏನು ಮಾಡ್ತಾ ಇದ್ದೀವಿ, ಅದಕ್ಕೆ ವಿಶ್ರಾಂತಿಯನ್ನು ಕೊಡ್ತಾ ಇಲ್ಲ. ಇವತ್ತು ಮೇಲೆ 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 ನಾವು ಧಾನ್ಯಗಳನ್ನು ಹಾಕಿ ರಸಗೊಬ್ಬರವನ್ನು ಹಾಕಿ ಇವತ್ತು ಆ ಭೂಮಿಯನ್ನು ನಾವೇನು ಮಾಡ್ತಾ ಇದ್ದೀವಿ, ಬಂಜರು ಭೂಮಿಯನ್ನಾಗಿ ಪರಿವರ್ತಿಸ್ತಾ ಇದ್ದೀವಿ. ಹಾಗಾಗಿ ಹಿಂದಿನವರಿಗೆ ಅದರ ಬಗ್ಗೆ ಒಂದು ಜ್ಞಾನ ಇತ್ತು. ಯಾವ ಯಾವ ಸಂದರ್ಭದಲ್ಲಿ ಧಾನ್ಯಗಳಿಗೆ ಏನಾದರೂ ಹುಳುಗಳು ಬಿದ್ದರೆ ಯಾವ ಯಾವ ಜಾನಪದೀಯ ಔಷಧಿಗಳನ್ನು ಬಳಸ್ಕೊಂಡು ಅವುಗಳನ್ನು ನಿವಾರಣೆ ಮಾಡ್ತಾ ಇದ್ದರು. ಈಗ ಕೋರಿ ಹುಳು ಬಿದ್ದರೆ ಅಥವಾ ಕಂಬಳಿ ಹುಳು ಅಂತ ಕರಿತೀರ, ಕಂಬಳಿ ಹುಳುಗಳು ಬಿದ್ದರೆ ಯಾವ ಸೊಪ್ಪನ್ನು ಹಾಕಿ ಅವುಗಳನ್ನು ನಾಶ ಮಾಡ್ತಾ ಇದ್ರು, ಕೀಟ ನಿವಾರಣೆಯನ್ನು ಹೇಗೆ ಮಾಡ್ತಾ ಇತ್ತು ನಮ್ಮ ಹಿಂದಿನ ಕೃಷಿ ಪದ್ಧತಿಯಲ್ಲಿ. ಆ ಥರದ ಜ್ಞಾನವನ್ನು ಇವತ್ತು ನಾವು ಬಳಸ್ಕೊಂಡಿದ್ರೆ ಅತಿಯಾದ ಔಷಧಿಯನ್ನು ಇವತ್ತು ನಾವು ಹೊಡಿತಕ್ಕಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವತ್ತು ನಾವು ಅತಿ ಹೆಚ್ಚಾಗಿ ತಿಂತಕ್ಕಂಥ ಅಕ್ಕಿ ಅತಿ ಹೆಚ್ಚಾಗಿ ಇವತ್ತು ನಾವು ಭತ್ತಕ್ಕೆ ಔಷಧಿಯನ್ನು ಹೊಡಿತಾ ಇದ್ದೀವಿ. ಆದರೆ ಇವತ್ತು ನಾವೆಲ್ಲರೂ ಒಂದಲ್ಲ ಒಂದು ಕಾರಣದಿಂದ ಇವತ್ತು ನಾವು ಅಕ್ಕಿಯ ಹಲವು ಉತ್ಪನ್ನಗಳನ್ನು ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಸೇವಿಸ್ತಾ ಇದ್ದೀವಿ. ಇವತ್ತು ಅತಿ ಹೆಚ್ಚು ಔಷಧಿಗೆ ಒಳಗಾಗಿರುವ ಧಾನ್ಯ ನಮ್ಮ ದೇಹಕ್ಕೆ ಸೇರಿದರೆ ಆಗ್ತಕ್ಕಂಥ ಪರಿಣಾಮಗಳೇನು?
ಇವತ್ತು ನೀವು ಗೋಧಿ ಅತಿ ಹೆಚ್ಚಾಗಿ ಔಷಧಿಯನ್ನು ಹೊಡಿತಾರೆ. ಹಾಗಾಗಿ ಇವತ್ತು ಅತಿ ಹೆಚ್ಚು ರಾಸಾಯನಿಕ ಔಷಧಿಗಳನ್ನು ಹೊಡಿತಕ್ಕಂಥ ಧಾನ್ಯಗಳನ್ನು ತಿಂತಾ ಇರೋದ್ರಿಂದ ಇವತ್ತು ನಮ್ಮ ದೇಹದ ಮೇಲೆ ಅತ್ಯಂತ ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದ್ದಾವೆ. ಹಸುಗೂಸುಗಳ ಮೇಲೆ ಒಂದು ದೊಡ್ಡ ಪರಿಣಾಮ, ಮರಣಾಂತಿಕವಾಗಿರ್ತಕ್ಕಂಥ ಕಾಯಿಲೆಗಳು ಇವತ್ತು ಕಾಣಿಸ್ಕೊಳ್ತಾ ಇದ್ದಾವೆ. ಹಾಗಾಗಿ ಇದೆಲ್ಲದಕ್ಕೂ ಕಾರಣ ಯಾವುದು ಅಂತಂದರೆ, ನಾವು ಹಿಂದೆ ಮುಂದೆ ಯೋಚನೆ ಮಾಡದೆ ಹಣದ ಆಮಿಷಕ್ಕೆ ಒಳಗಾಗಿ ಇವತ್ತು ನಾವು ಈ ಕೃಷಿ ಪದ್ಧತಿಯನ್ನು ಹಾಳು ಮಾಡ್ತಾ ಇದ್ದೀವಿ. ಇವತ್ತು ಪ್ರತಿಯೊಂದು ಕೂಡ ಕಲಬೆರಕೆಯನ್ನು ಮಾಡಿ ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ಅವನತಿಯ ಕಡೆಗೆ ಸಾಗ್ತಾ ಇದ್ದೇವೆ. ಈ ಮನುಷ್ಯ ಕುಲ ಅಂತಕ್ಕಂಥದ್ದು ಅವನತಿಯ ಕಡೆಗೆ ಸಾಗ್ತಾ ಇದೆ. ಅವನೇ ಮಾಡಿಕೊಂಡಂತಹ ಅನೇಕ ತೊಂದರೆಗಳಿಂದ ಇದೆಲ್ಲದರ ಪರಿಣಾಮ ಅಂತೇಳಿ ಹೇಳ್ತಾರೆ. ಇನ್ನು ಕೊನೆಯದಾಗಿ ನಾವು ಅಂಶವನ್ನು ಗಮನಿಸೋದಾದರೆ, ನಿಸರ್ಗ ಕೃಷಿಗೆ ಹೆಸರಾಗಿರುವ ಜಪಾನಿನ ಫುಕುವೋಕ, ಶೂನ್ಯ ಬೇಸಾಯಕ್ಕೆ ಒತ್ತು ಕೊಡುತ್ತಿರುವ ಬೆಂಗಳೂರಿನ ಹತ್ತಿರದ ಸೂರಹುಣಸೆಯ ನಾರಾಯಣ ರೆಡ್ಡಿ, ಸಾವಯವ ಗೊಬ್ಬರದ ಪರಿಣಾಮಕಾರಿತ್ವ ತಿಳಿಸುತ್ತಿರುವ ಶಿವಮೊಗ್ಗ ಹತ್ತಿರದ ಕೃಷಿ ಪಂಡಿತ ಪ್ರಫುಲ್ಲಚಂದ್ರ ಮುಂತಾದವರ ವ್ಯವಸಾಯ ಸಾಂಪ್ರದಾಯಿಕ ಕೃಷಿ ತಳೆಹದೆಯ ಮೇಲೆ ನಿಂತಿರುವಂತೆ ಕಾಣುತ್ತದೆ. ಅಂದರೆ ಇವತ್ತಿಗೂ ಕೂಡ ಈ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಜಪಾನಿನ ಒಬ್ಬ ಶ್ರೇಷ್ಠ ಕೃಷಿ ತಜ್ಞ ಅಂತ ನಾವು ಹೇಳ್ತೀವಿ. ಯಾರು ಅಂತಂದರೆ ಜಪಾನಿನ ಫುಕುವೋಕ ಅಂತ ಕರಿತೀವಿ. ಈ ಫುಕುವೋಕ ಅಂತಕ್ಕಂಥವನು ಯಾವ ರೀತಿಯಲ್ಲಿ ಅಲ್ಲಿ ಧಾನ್ಯಗಳನ್ನು ಯಾವುದೇ ರಾಸಾಯನಿಕಗಳನ್ನು ಬಳಸದೆ ಅತ್ಯಂತ ಕಡಿಮೆ ನೀರನ್ನು ಬಳಸಿಕೊಂಡು ಹೇಗೆ ನಾವು ಧಾನ್ಯಗಳನ್ನು ಬೆಳಿಬಹುದು ರಾಸಾಯನಿಕಗಳನ್ನು ಬೆಳೆಸ್ದಲೆ ಅಂತಕ್ಕಂಥದ್ದನ್ನು ಜಪಾನಿನಲ್ಲಿ ಒಂದು ಕ್ರಾಂತಿಯನ್ನು ಉಂಟು ಮಾಡಿರ್ತಕ್ಕಂತಹ ಒಬ್ಬ ಪ್ರಸಿದ್ಧನಾಗಿರ್ತಕ್ಕಂಥ ರೈತ. ಇವತ್ತು ಬೆಂಗಳೂರಿನಲ್ಲೂ ಹಾಗೂ ಶಿವಮೊಗ್ಗದಲ್ಲೂ ಕೂಡ ಈ ಥರದ ಅನೇಕ ಒಂದು ಪ್ರಯೋಗಾತ್ಮಕವಾಗಿ ಈ ಸಾಂಪ್ರದಾಯಿಕ ಕೃಷಿ ಪದ್ಧತಿಗಳನ್ನು ಬಳಸ್ತಾ ಇರ್ತಕ್ಕಂಥವ್ರನ್ನ ನಾವು ಗಮನಿಸ್ಬೋದು. ಅದು ಸೂರಹುಣಸೆ ನಾರಾಯಣರಾವ್ ರೆಡ್ಡಿ ಆಗಿರ್ಬೋದು ಅಥವಾ ಪ್ರಫುಲ್ಲಚಂದ್ರ ಆಗಿರ್ಬೋದು. ಹಾಗಾಗಿ ಇವತ್ತಿಗೂ ಕೂಡ ನಾವು ಸಾಂಪ್ರದಾಯಿಕ ಕೃಷಿಯ ಪದ್ಧತಿಯನ್ನು ನಾವು ಅಳವಡಿಸ್ಕೊಂಡಿದ್ದೇ ಆದರೆ ನಾವು ಇಂತಹ ಒಂದು ಕೆಟ್ಟ ವ್ಯವಸ್ಥೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ನಮಗೆ ಹಿಂದೆ ಈ ನಿತ್ಯ ಈ ಹೊಲ ಗದ್ದೆಗಳಿಗೆ ನಮ್ಮ ರೈತರು ಸುಮ್ಮನೆ ಹೋಗ್ತಾ ಇರಲಿಲ್ಲ. ಹೋಗ್ಬೇಕಾದ್ರೆ ಅಲ್ಲೋ ಸಗಣಿ ಬಿದ್ದ ಸಗಣಿ ತಗೊಂಡು ಹೋಗ್ತಾಯಿದ್ರು. ಬರಿಗೈಲಿ ಯಾವತ್ತೂ ಅವರು ಜಮೀನಿಗೆ ಹೋಗ್ತಾ ಇರಲಿಲ್ಲ. ಯಾವುದಾದ್ರೂ ಒಂದು ವಸ್ತುವನ್ನು ಅಲ್ಲೆಲ್ಲೋ ಒಂದು ಸಗಣಿ ಬಿದ್ದಿತ್ತಪ್ಪ, ಆ ಸಗಣಿ ತಗೊಂಡೋಗಿ ಏನು ಮಾಡ್ತಾಯಿದ್ರು, ಎಸಿತಾ ಇದ್ರು. ಅಂದರೆ ಭೂಮಿಯ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಆಸಕ್ತಿ ಅದು.
ಸಗಣಿಯೋ ಸೊಪ್ಪು ಕಸಕಡ್ಡಿನೋ ಒಂದು ಇಡೀ ಮಣ್ಣಾದರೂ ತಗೊಂಡೋಗಿ ಹಾಕ್ತಾಯಿದ್ರು. ಆದರೆ ಇವತ್ತು ಆ ಥರದ್ದು ಒಂದು ವ್ಯವಸ್ಥೆ ಅಂತಕ್ಕಂಥದ್ದು ನಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಈ ವ್ಯವಸಾಯ ಜೀವನದ ಅರ್ಥ ಸಿದ್ಧಾಂತ ಏನು ಅಂತಂದರೆ, ಹೊಲಗಳಲ್ಲಿ ಬದುಗಳಿರಬೇಕು, ಕೊಪ್ಪಲಲ್ಲಿ ಬಣವೆಗಳಿರಬೇಕು, ಕಣಜಗಳಲ್ಲಿ ಧಾನ್ಯವಿರಬೇಕು. ಅವನು ಅಂತಹ ಸಂದರ್ಭಗಳಲ್ಲಿಯೂ ಆಶಾವಾದಿಯೇ ತನ್ನ ವಸ್ತುಗಳ ಪುನಃ ಪುನಃ ವೃದ್ಧಿಯಾಗಲಿ ಎಂದು ತನ್ನ ನಂಬಿಕೆಗಳಲ್ಲಿ ತೋರಿಸಿಕೊಳ್ಳುತ್ತಾನೆ. ಅಂದರೆ ಈ ವ್ಯವಸಾಯ ಅಂತಂದರೆ ಏನು ಅಂತಂದರೆ, ಹೊಲಗಳಲ್ಲಿ ಬದುಗಳ ನಿರ್ಮಾಣ ಇರಬೇಕು, ಕೊಪ್ಪಲಲ್ಲಿ ಬಣವೆಗಳಿರಬೇಕು, ಕಣಜಗಳಲ್ಲಿ ಧಾನ್ಯ ಇರಬೇಕಂತಕ್ಕಂಥ ಒಂದು ಸಿದ್ಧಾಂತ. ಇವತ್ತಿಗೆ ನೀವು ಹಳ್ಳಿಗಳಿಗೆ ಹೋದರೆ, ನೀವು ಹಳ್ಳಿ ಮನೆಗಳಲ್ಲಿ ನಿಮ್ಗೆ 2-3 ಚೀಲ ಆದರೂ ಧಾನ್ಯದ ಚೀಲಗಳು ಕಾಣಿಸ್ತಾವೆ. ಇವತ್ತು ನೀವು ನಗರಗಳಲ್ಲಿ ನೋಡ್ರಿ, ಒಂದು ತಿಂಗಳಿಗೆ ಎಷ್ಟು ಬೇಕು, 4 kg 5 kg ಗೋಧಿ, ಒಂದು 10 kg ಅಕ್ಕಿ, ಹಿಂಗಿಟ್ಕೊಂಡು ನಾವು ಬದುಕ್ತಾ ಇರ್ತೀವಿ. ಆದರೆ ಹಾಗಲ್ಲ, ಹಳ್ಳಿಯ ಆ ಸಮೃದ್ಧಿತನ, ಬೇಸಾಯಗಾರನ ಮನೆಗಳು ಹೇಗಿದ್ವು ಅಂತಂದರೆ ದವಸ ಧಾನ್ಯಗಳ ಕಣಜ ಆಗಿತ್ತು. ಹಾಗಾಗಿ ಇವತ್ತು ಅಂಥ ಕಣಜಗಳಿಂದ ನಾವು ಹೊರಗೆ ಬರ್ತಾ ಇದ್ದೀವಿ, ಯಾಂತ್ರಿಕ ಕೃಷಿಯ ಕಡೆಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಬಿಡಬಾರ್ದು. ಆ ಸಾಂಪ್ರದಾಯಿಕ ಕೃಷಿ ಪದ್ಧತಿಯ ಮೂಲಕ ನಾವು ಮತ್ತೆ ಅದರ ಕಡೆಗೆ ಮರಳಿ ನಾವು ವ್ಯವಸಾಯವನ್ನು ಮಾಡಬೇಕು. ಒಂದು ವೇಳೆ ನಾವು ಮರಳದೇ ಇದ್ದರೆ, ಇದೇ ಆಧುನಿಕ ಕೃಷಿಯ ಪದ್ಧತಿಯ ಕಡೆಗೆ ನೀವು ಹೋಗಿದ್ದೇ ಆದರೆ ಈ ಭೂಮಿ ಅಂತಕ್ಕಂಥದ್ದು ಮುಂದೊಂದು ದಿನ ಬಂಜರಾಗುತ್ತೆ. ಯಾವುದೇ ಧಾನ್ಯಗಳನ್ನು ಬೆಳೆಗಳನ್ನು ಬೆಳೆಯೋದಕ್ಕೆ ಯೋಗ್ಯವಾಗಲ್ಲ. ಮತ್ತು ಶ್ರೀಮಂತ ರಾಷ್ಟ್ರಗಳು ಇಂತಹ ತೃತೀಯ ಜಗತ್ತಿನ ಇಂತಹ ಅತ್ಯಂತ ಬಡತನದಲ್ಲಿ ಅತ್ಯಂತ ಹಿಂದುಳಿದಿರುವ ದೇಶಗಳನ್ನು ಆರಿಸ್ಕೊಂಡು ಅಲ್ಲಿ ರಾಸಾಯನಿಕ ಬಳಕೆಗಳನ್ನು ಮಾಡಿ ಅತಿ ಹೆಚ್ಚಾಗಿ ಧಾನ್ಯಗಳನ್ನು ಬೆಳ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಆದರೆ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇಂತಹ ತೃತೀಯ ಜಗತ್ತಿನ ದೇಶಗಳು ಕೃಷಿಯ ಒಂದು ಜ್ಞಾನವನ್ನು ಅರಿತು ತಮ್ಮ ಭೂಮಿಗಳನ್ನು ಉಳಿಸ್ಕೊಳ್ತಕ್ಕಂಥ ಅಗತ್ಯತೆ ಅಂತಕ್ಕಂಥದ್ದು ಇವತ್ತು ತುಂಬ ಮಹತ್ವತ್ತಾಗಿರ್ತಕ್ಕಂಥದ್ದು. ರೈತರು ಆಸೆ ಆಮಿಷಗಳಿಗೆ ಒಳಗಾಗದೆ ಅವರು ಕೃಷಿಯನ್ನು ಮಾಡಬೇಕು. ಆಗ ಈ ಕೃಷಿ ಅಂತಕ್ಕಂಥದ್ದು ಒಂದು ಸಮೃದ್ಧಿಯ ಬದುಕಾಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಕೊನೆಯದಾಗಿ 8ನೇ ಅಂಶ, ವ್ಯವಸಾಯ ಸಮಾಜವು ಬದಲಾವಣೆ ವಿರೋಧಿ ಎಂದರ್ಥವಲ್ಲ. ಪ್ರಾರಂಭದ ಹಂತದಲ್ಲಿ ಅದು ವಿರೋಧಿಸಿದಂತೆ ಕಂಡರೂ ತನ್ನ ಸಂಪ್ರದಾಯದ ಪಾತಳಿ ಮೇಲೆ ಅದನ್ನು ವೃದ್ಧಿಸಿಕೊಳ್ಳುವುದು ಕಂಡುಬರುತ್ತದೆ ಎಂದು ಸಮಾಜಶಾಸ್ತ್ರಜ್ಞರು ಅಭಿಪ್ರಾಯಪಡುತ್ತಾರೆ. ಈಗಂತೂ ವ್ಯವಸಾಯದ ಬದುಕು ಶೀಘ್ರ ಬದಲಾವಣೆಗೆ ಒಳಗಾಗುತ್ತಿದೆ. ಆಯಗಾರ ಪದ್ಧತಿಯು ಹೊಸ ಹೊಸ ಕಾನೂನುಗಳಿಂದ ಶಿಥಿಲವಾಗಿರುವುದರಿಂದ ಮಾರುಕಟ್ಟೆ, ಬಿತ್ತನೆ ಬೀಜಗಳು, ರಸಗೊಬ್ಬರ, ಕೀಟನಾಶಕಗಳು, ಉಗ್ರಾಣ ಕುಟೀರಗಳ ಮುಂತಾದ ಬದುಕು ಈಗ ವ್ಯವಸಾಯಗಾರನ ಕೈಯಲ್ಲಿ ಇಲ್ಲ. ಬಿತ್ತನೆ ಬೀಜ, ರಸಗೊಬ್ಬರ, ಕೀಟನಾಶಕ ಮಾರಾಟ ಮಾಡುವವನ ಕೈಯಲ್ಲಿ ಇದೆ. ಅವನ ಭವಿಷ್ಯ ರೂಪಿಸುವುದು ಮಾರುಕಟ್ಟೆ ಜನರ ಕೈಯಲ್ಲಿದೆ. ಇಷ್ಟೆಲ್ಲ ಸಮಸ್ಯೆಗಳನ್ನು ಯಾಕೆ ಚರ್ಚಿಸಬೇಕಾಯಿತೆಂದರೆ, ಜಾನಪದ ಅಧ್ಯಯನ ಎನ್ನುವುದು ಕೇವಲ ಮೌಖಿಕ ಮಾಹಿತಿಗಳ ಸಂಗ್ರಹ ಮತ್ತು ವಿಶ್ಲೇಷಣೆ ಅಷ್ಟೇ ಅಲ್ಲ ಎಂಬುದರಿಂದ ಅದು ವರ್ತಮಾನದ ಬದುಕಿಗೆ ಸಂಗತವಾಗುವ ಮತ್ತು ಮಾರ್ಗದರ್ಶಕವಾಗುವ ಶಾಸ್ತ್ರವೂ ಹೌದು ಎಂಬುದರಿಂದ. ಹಾಗಾಗಿ ಈ ಲೇಖನದ ಮೂಲ ಉದ್ದೇಶ ಏನು ಅಂತಂದರೆ, ಈ ಜಾನಪದ ಅಧ್ಯಯನ ಅಂತಕ್ಕಂಥದ್ದು ಕೇವಲ ನಿಮಗೆ ಡಾಟಾ ಮಾಹಿತಿಯನ್ನು ಸಂಗ್ರಹಿಸಿ ಕೊಡ್ತಕ್ಕಂಥದ್ದಲ್ಲ. ಇವತ್ತಿನ ವರ್ತಮಾನದ ಕಾಲಕ್ಕೆ ನಮ್ಮ ಕೃಷಿಯನ್ನು ನಾವು ಹೇಗೆ ಅಭಿವೃದ್ಧಿಪಡಿಸ್ಕೋಬೇಕು, ಹೇಗೆ ನಮ್ಮ ಬದುಕನ್ನು ಅಚ್ಚುಕಟ್ಟಾಗಿ ಇಟ್ಕೋಬೇಕು, ನಮ್ಮ ಭೂಮಿಯನ್ನು ನಾವು ಹೇಗೆ ರಕ್ಷಣೆ ಮಾಡಬೇಕು ಅನ್ನೋದನ್ನು ಹೇಳ್ತಕ್ಕಂಥದ್ದು ಬಹಳ ತುರ್ತಿದೆ. ಇಲ್ಲಾಂತಂದರೆ ಈ ನಮ್ಮ ಕೃಷಿ ಪದ್ಧತಿ ಅಂತಕ್ಕಂಥದ್ದು ಹಾಳಾಗೋಗುತ್ತೆ. ನೋಡಿ, ಇಸ್ರೇಲ್ ಅಂತಕ್ಕಂಥ ಒಂದು ಚಿಕ್ಕ ರಾಷ್ಟ್ರ, ಸಮುದ್ರವೇ ಸುತ್ತುವರೆದಿರ್ತಕ್ಕಂಥ ಆ ರಾಷ್ಟ್ರದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಪ್ರದೇಶ ಆ ದೇಶ ಇಸ್ರೇಲ್ ಅಂತಕ್ಕಂಥದ್ದು ಒಂದು ಪುಟ್ಟ ದೇಶ. ಆದರೆ ಇವತ್ತು ಅಲ್ಲಿ ಅತಿ ಹೆಚ್ಚು ಕೃಷಿಯಲ್ಲಿ ಅತಿ ಹೆಚ್ಚು ಉತ್ಪನ್ನಗಳನ್ನು ಬೆಳೀತಾ ಇದ್ದಾರೆ, ಅತಿ ಹೆಚ್ಚು ಹಾಲು ಅಂತಕ್ಕಂಥದ್ದು ಸಂಗ್ರಹಣೆ ಆಗ್ತಾ ಇದೆ. ಆದರೆ ನಮ್ಮಲ್ಲಿ ಅಲ್ಲಿಗಿಂತಲೂ ಹೆಚ್ಚು ಮಳೆ ಬೀಳುವ ಪ್ರದೇಶ ಭಾರತದಲ್ಲಿ, ಅವರಿಗಿಂತ ಹೆಚ್ಚು ಭೂಮಿ ಇದೆ. ಆದರೂ ಕೂಡ ನಮ್ಮಲ್ಲಿ ಕೃಷಿ ಹೆಚ್ಚು ಬೆಳೆಯೋದಕ್ಕೆ ಆಗ್ತಾ ಇಲ್ಲ. ಹಾಗಾದರೆ ನಾವು ಎಲ್ಲಿ ಎಡವುತ್ತಾ ಇದ್ದೀವಿ? ಇಷ್ಟೊಂದು ಭೂಮಿ ಇಟ್ಕೊಂಡು ಇಂತಹ ನೈಸರ್ಗಿಕ ಸಂಪತ್ತಿರ್ತಕ್ಕಂಥ ಈ ದೇಶದಲ್ಲಿ ಕೃಷಿ ಅಂತಕ್ಕಂಥದ್ದು ಯಾಕೆ ಸೊರಗ್ತಾ ಇದೆ? ಯಾಕೆ ಭೂಮಿಗಳು ರಾಸಾಯನಿಕಗಳ ಬಳಕೆಗೆ ಒಳಗಾಗಿ ಅವು ಹೇಗೆ ನಾಶ ಆಗ್ತಾ ಇದ್ದಾವೆ ಅಂತಕ್ಕಂಥ ಒಂದು ಜ್ಞಾನವನ್ನು ಇವತ್ತಿನ ರೈತರು ಪಡಿಬೇಕಾಗಿದೆ, ಯೋಚಿಸಬೇಕಾಗಿದೆ. ಇವತ್ತು ನಾವು ಒಟ್ಟಿಗೆ ತಿಂತಕ್ಕಂತಹ ಸೊಪ್ಪುಗಳನ್ನು, ತರಕಾರಿಗಳನ್ನು ರೋಡಲ್ಲಿಟ್ಕೊಂಡು ಮಾರ್ತಾ ಇರ್ತಕ್ಕಂಥ ತರಕಾರಿಗಳನ್ನು, ಸೊಪ್ಪುಗಳನ್ನು ಇವತ್ತು ನಾವು ತಗೊಂಬಂದು ಸೇವಿಸ್ತಾ ಇದ್ದೀವಿ. ಆದರೆ ಕಾಲಿಗೆ ಹಾಕೊಳ್ಳೋ ಚಪ್ಪಲಿಗಳನ್ನು AC ರೂಮಲ್ಲಿಟ್ಟು ಮಾರ್ತಾ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನು ಮರಿಬಾರದು ಅಲ್ವಾ? ಇವತ್ತು 1000 2000 ರೂಪಾಯಿ ಸಿಗ್ತಕ್ಕಂಥ ಚಪ್ಪಲಿಗಳನ್ನು AC ರೂಮಲ್ಲಿ ಇಟ್ಟು ಮಾರ್ತಾ ಇದ್ದಾರೆ. ಆದರೆ ನಮ್ಮ ಪ್ರಾಣ ಉಳಿಸ್ತಕ್ಕಂಥ ತರಕಾರಿಗಳು, ಸೊಪ್ಪುಗಳನ್ನು ಇವತ್ತು ನಡು ರಸ್ತೆಯಲ್ಲಿ ಇಟ್ಕೊಂಡು ಮಾರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ನಿಂತ್ಕೊಂಡಿದ್ದೀವಿ. ಇದ್ರ ಬಗ್ಗೆ ನಾವು ಯೋಚಿಸ್ತಕ್ಕಂತಹ, ಗಂಭೀರವಾಗಿ ಆಲೋಚಿಸ್ತಕ್ಕಂಥದ್ದನ್ನು ನಾವು ಕಲಿಬೇಕಾಗಿದೆ. ಈ ಕಾರಣಕ್ಕಾಗಿಯೇ ಇವತ್ತು ರೈತರು, ಇವತ್ತು ನೋಡ್ರಿ, ಇವತ್ತು ನಿಮಗೆ ಗೊಬ್ಬರ ಸಿಗಲಿಲ್ಲ ಅಂತಂದರೆ, ನಿಮಗೆ ಸರಿಯಾದ ಸಮಯಕ್ಕೆ ಬಿತ್ತನೆ ಬೀಜಗಳು ಸಿಗಲಿಲ್ಲ ಅಂತಂದರೆ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಈ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಕಾರಣ ಯಾರು ಅಂತಂದ್ರೆ ನಾವೇ. ಇವತ್ತು ನಾವು ಎಲ್ಲದಕ್ಕೂ ಕೂಡ ಇನ್ನೊಬ್ಬರ ಮೇಲೆ ಇವತ್ತು ಡಿಪೆಂಡ್ ಆಗಿರ್ತಕ್ಕಂಥದ್ದು, ಅವಲಂಬಿತ ಆಗಿರ್ತಕ್ಕಂಥದ್ದು. ಇವತ್ತು ಇನ್ನೊಬ್ಬರ ಮೇಲೆ ಅವಲಂಬಿತ ಆಗಿರೋದಕ್ಕೆ ಇದೆಲ್ಲ ಸಮಸ್ಯೆಗಳು. ಆದರೆ ಒಂದು ಕಾಲಕ್ಕೆ ನೀವು ಕೆಲವು ವರ್ಷಗಳ ಹಿಂದಕ್ಕೆ ಹೋದರೆ ರೈತನೇ ಗೊಬ್ಬರ ಅವನ ಮನೆಯಲ್ಲೇ ಇರ್ತಾ ಇತ್ತು, ಅವನ ಹತ್ರನೇ ಧಾನ್ಯಗಳ ಸಂಗ್ರಹ ಇತ್ತು. ಆದರೆ ಇವತ್ತು ಹಾಗಿಲ್ಲ.
ಸುಮಾರು 22,000ಕ್ಕೂ ಹೆಚ್ಚು ಜಾತಿಯ ಭತ್ತದ ಒಂದು ಜ್ಞಾನ ಇತ್ತು, ಭತ್ತದ ಬೀಜಗಳ ಜ್ಞಾನ ಇತ್ತು ಈ ದೇಶದಲ್ಲಿ. ಆದರೆ ಇವತ್ತು ಅದೆಲ್ಲವನ್ನು ಕೂಡ ಕಳ್ಕೊಳ್ತಾ ಇದ್ದಾವೆ. ಇವತ್ತು ಬಹಳ ಸಂಕುಚಿತವಾಗಿರ್ತಕ್ಕಂಥ ಇವತ್ತು ಒಂದು 4-5 ಪದಾರ್ಥಗಳನ್ನು ನಾವು ಸೇವಿಸ್ತಾ ಇರೋದು. ನೀವು ಗಮನಿಸ್ರಿ, ನೀವು ಇಡೀ ಜೀವನದಲ್ಲಿ ಎಷ್ಟು ಧಾನ್ಯಗಳಂದ್ರೆ ಒಂದು 4-5 ಧಾನ್ಯಗಳಲ್ಲೇ ನೀವು ಅನೇಕ ಉತ್ಪನ್ನಗಳನ್ನು ಮಾಡ್ಕೊಂಡು ತಿಂತಾ ಇದ್ದೀರ. ಇವತ್ತು ಸಿರಿಧಾನ್ಯಗಳ ಬಳಕೆ ಕಡಿಮೆ ಆಗ್ತಾ ಇದೆ. ಹಾಗಾಗಿನೇ ಇವತ್ತು ನಮ್ಮ ಮಕ್ಕಳಲ್ಲಿ ಅನೇಕ ಸಮಸ್ಯೆಗಳು ಕಾಣಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಹಿಂದಿನ ಕೃಷಿ ಪದ್ಧತಿಯನ್ನು ಮರಿಬಾರದು, ಅದನ್ನು ರೈತರು ಅಳವಡಿಸ್ಕೋಬೇಕು. ಅದರಲ್ಲಿರ್ತಕ್ಕಂತಹ ಮುಖ್ಯ ಅಂಶಗಳನ್ನು ನಾವು ಅಳವಡಿಸ್ಕೊಂಡಿದ್ದೇ ಆದರೆ, ನಮಗೆ ಬೇಕಾಗಿರ್ತಕ್ಕಂಥ ಕೃಷಿಗೆ ಬೇಕಾಗಿರ್ತಕ್ಕಂಥ ಜ್ಞಾನವನ್ನು ಅಳವಡಿಸ್ಕೊಂಡಿದ್ದೇ ಆಗಿದ್ದರೆ ಅಲ್ಲಿ ರೈತರ ಬದುಕು ಹಸನಾಗುತ್ತೆ, ಭೂಮಿಯು ಕೂಡ ಸಮೃದ್ಧಿಯಿಂದ ಕೂಡುತ್ತೆ ಅಂತಕ್ಕಂಥದ್ದನ್ನು ಈ ಲೇಖನದಲ್ಲಿ ಲೇಖಕರು ಚರ್ಚೆ ಮಾಡ್ತಾರೆ. ಹಾಗಾಗಿ ಈ 8 ಅಂಶಗಳನ್ನು ಇಟ್ಕೊಂಡು ನೀವು ಈ ಪಠ್ಯವನ್ನು ಗಮನಿಸಬೇಕು. ಬಹಳ ಮುಖ್ಯವಾಗಿ ಹಿಂದಿನ ಸಾಂಪ್ರದಾಯಿಕ ಕೃಷಿ ಪದ್ಧತಿ ಮತ್ತು ಈಗಿನ ಆಧುನಿಕ ಕೃಷಿ ಪದ್ಧತಿ ಅಥವಾ ಹಸಿರು ಕ್ರಾಂತಿ, ಇವೆರಡರ ನಡುವೆ ಇರತಕ್ಕಂತಹ ಒಂದಿಷ್ಟು ಗೊಂದಲಗಳನ್ನು ಕುರಿತು ಲೇಖಕರು ಚರ್ಚೆ ಮಾಡ್ತಾರೆ. ಮುಂದಿನ ತರಗತಿಯಲ್ಲಿ ಇನ್ನೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.